ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
నమస్కారం.
ಏನು ಮಾಡ್ತಿದ್ದೀರಾ ಯಶು ಅಂತ ನೋಡ್ತಿದ್ದೀರಾ? ಇವತ್ತು ನಮ್ಮ ಮನೇಲಿ ಪುಟಾಣಿ ಗಣೇಶನ ಕೂರಿಸಿದ್ವಿ. ಅದು ಮೂರು ದಿನ ಆದಮೇಲೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದರು. ಎಲ್ಲಿಗೆ ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದರೆ ಯಾವುದೋ ನದಿಗೋ ಕೆರೆಗೋ ಅಂತ ತೊಗೊಂಡು ಹೋಗ್ತಿಲ್ಲ. ನಮ್ಮನೆ ಚಿಕ್ಕ ಬಕೆಟ್ ಇಟ್ಟು ಅದರಲ್ಲೇ ವಿಸರ್ಜನೆ ಮಾಡ್ತಿದ್ವಿ. ಗಣೇಶ ಬಂದಾಗ ಎಷ್ಟು ಖುಷಿ ಆಗುತ್ತೋ ಗಣೇಶ ಹೋಗುವಾಗ ಅಷ್ಟೇ ಬೇಜಾರಾಗುತ್ತೆ. ಯಾಕಂದರೆ ಇನ್ನೂ ಒಂದು ವರ್ಷ ಬಿಟ್ಟು ನೋಡಬೇಕಲ್ವ ಗಣೇಶನ, ಹಂಗಾಗಿ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿಗೆ ಗಣಪತಿಗೆ.
ಅದಾದಮೇಲೆ ನಾನು ನಮ್ಮ ರಚ್ಚಿಗೆ ಚೆನ್ನಾಗಿ ಗೋಳಿಕೋತಿದ್ದೆ. ಅವಳಿಗಂತೂ ಸುಸ್ತು ಮಾಡಿಬಿಟ್ಟಿದ್ದೆ ಆ ಕಡೆ ಈ ಕಡೆ ಎಲ್ಲ ಒಡ್ಡಾಡಿಸಿ.
ಶುರು ಆಯ್ತು.
ಇವಳ ನೇಮ್ ಬಂದು ರಚ್ಚು ಅಂತ, ನಾವಂತೂ ಪ್ರೀತಿಯಿಂದ ಅವಳನ್ನ ರಚ್ಚಮ್ಮ ಅಂತ ಕರಿತೀವಿ. ದಯವಿಟ್ಟು ಯಾರು ದೃಷ್ಟಿ ಅಂತೂ ಮಾಡಬೇಡಿ ನನಗೆ ಮತ್ತು ಅವಳಿಗೆ, ಪ್ಲೀಸ್. ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ಮೈಸೂರು ಮಾಲ್ಗೆ, ಎಮ್ ಎಮ್ ಮಾಲ್ಗೆ. ಸೊ ಇಲ್ಲೋದಾಗ ಗೇಮ್ಸ್ ಆಡೋಕ್ಕೆ ಒಂದು ಕಾರ್ಡ್ ಕೊಡ್ತಾರೆ, ಅದು ಲಿಮಿಟ್ ಇರುತ್ತೆ, ಇಷ್ಟೇ ಗೇಮ್ಸ್ನ ಆಡಬೇಕು ಅಂತೆಲ್ಲ. ಸೊ ನಾವು ಒಂದು ಕಾರ್ಡ್ ತೊಗೊಂಡಿದ್ವಿ. ಅದು ತೊಗೊಂಡು ಯಾವ್ಯಾವ ಗೇಮ್ನ ಆಡಿದ್ವಿ, ಏನೇನು ಎಡವಟ್ಟು ಮಾಡ್ಕೊಂಡ್ವಿ ಅಂತ ನೀವೇ ನಿಮ್ಮ ಕಣ್ಣಾರ ನೋಡಿ ಆನಂದಿಸಿ. ಈ ಗೇಮ್ನ ನಾವು ಇದೇ ಫಸ್ಟ್ ಟೈಮ್ ಆಡಿದ್ದು.
ಕ್ಲೈಮ್ಯಾಕ್ಸ್ ಅಭಿ ಬಾಕಿ.
ನಾನೇ ಫಸ್ಟ್ ಆಡಿದ್ದು, ಅವರೇ ನನ್ನ ಕಲಿಸಿದ್ದು, ಫೋರ್ಸ್ ಮಾಡಿ ನೀನೇ ಫಸ್ಟ್ ಆಡು ಅಂತ. ನಮ್ಮ ಸಿಸ್ಟರ್ ನನಗೆ ಆಲ್ the best, ಜಯಶಾಲಿಯಾಗಿ ಬಾ ಅಂತ ಹೇಳ್ತಿದ್ದಾರೆ. ಏನು ನಾನು ಯುದ್ಧಕ್ಕೆ ಹೋಗ್ತಿದ್ದೀನಲ್ಲ ಅದಕ್ಕೆ ಈ ಥರ ಎಲ್ಲ ಬಿಲ್ಡಪ್ ಕೊಟ್ಟು ನನ್ನ ಕಳಿಸ್ತಿದ್ದಾರೆ.
All the best babe.
ಅಂದರೆ ಏನಾದರೂ ಆಗ್ ಆದರೆ ನನಗೆ ಫಸ್ಟ್ ಆಗಲಿ ಅಂತ ಇಂಟೆನ್ಷನ್ ಇಟ್ಕೊಂಡೇ ಕಳಿಸಿರೋದು ನಾಯಿಗಳು. ದುಶ್ಮನ್ ಕಹಾ ಹೇ ಅಂದರೆ ನನ್ನ ಸಿಸ್ಟರ್ ಬಗಲ್ ಮೇ ಅನ್ನೋ ಥರ ನನಗೆ ಇವರಿಬ್ಬರು ಕಾಟ ಆಗಿದೆ. ನನ್ನ ಕಳಿಸ್ಬಿಟ್ಟು ಎಷ್ಟು ನಗ್ತಿದ್ದಾರೆ ಅಂದರೆ ಪಾಪಿಗಳು ಅಷ್ಟು ನಗ್ತಿದ್ದಾರೆ. ನಾವು ಹೋಗಿ ಬಂದಾದ್ಮೇಲೆ ನಮ್ಮ ಸಿಸ್ಟರ್ನ ಕಳಿಸ್ತಾ ಇದ್ರೆ ಅದಕ್ಕೆ ಮಜಾ ಇರುತ್ತಾ? ಅದ್ರ ರುಚಿ ಅವರು ನೋಡಲೇಬೇಕು. ಯಾಕಂದರೆ ಒಬ್ರು ದೂರದಲ್ಲಿ ನಿಂತ್ಕೊಂಡು ಆಡ್ಕೊಳ್ಳೋದು ಈಸಿ, ಅಲ್ಲಿ ಹೋದಾಗ ಗೊತ್ತಾಗೋದೇನು ಅಂತ ಅವ್ರಿಗೂ ಗೊತ್ತಾಗಲಿ ಅಂದ್ಬಿಟ್ಟೆ ನೈಸ್ ಮಾಡಿಬಿಟ್ಟು ಕಳಿಸಿದ್ದು. ತುಂಬ ಚೆನ್ನಾಗೈತೆ ಹೋಗು ಅಂತ. ಈ ಥರ ಸೇಡ್ ತೀರಿಸ್ಕೊಂಡಿಲ್ಲ ಅಂದರೆ ನಮಗಂತೂ ಒಂಥರ ಸಮಾಧಾನನೇ ಆಗಲ್ಲ.
ನಮ್ ಎಂಜಲು, ನಮ್ ಉಚ್ಚೆ ಕುಡ್ದು ನಮ್ ಏಲ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ ಏನಣ್ಣ?
ಮಾಲ್ ಅಂತೂ ತುಂಬ ಚೆನ್ನಾಗೈತೆ. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳು ಎಲ್ಲರೂ ಆಟ ಆಡ್ಬೋದು, ದೊಡ್ಡವರು ಸಹ ಆಡ್ಬೋದು. ಮತ್ತು ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಸಿಕ್ಸ್ ಓ ಕ್ಲಾಕಲ್ಲಿ ಹೋಗಿದ್ದು, ಟೆನ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. ಅಷ್ಟು ಆಟ ಆಡೋದ್ರಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಆಟ ಆಡೋದಕ್ಕೆಲ್ಲ. ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತಾಗಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಸ್ಪೆಂಡ್ ಮಾಡೋದಲ್ಲ, ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ.
ಎಲ್ಲ ಗೇಮ್ಗೂ ನಾನೇ ಫಸ್ಟ್ ಹೋಗ್ತಿದ್ದು. ಇಲ್ಲೇ ಅಂತಲ್ಲ, ಎಲ್ಲೇ ಹೋದರೂ ಅಷ್ಟೇ, ಇವ್ರ ಜೊತೆ ಹೋದರೆ ನನಗೆ ಇದೇ ಕಾಟ. ನಾನೇ ಫಸ್ಟ್ ಹೋಗಬೇಕು, ನಾನೇ ಫಸ್ಟ್ ಆಡಬೇಕು, ಆಮೇಲೆ ನನಗೇನೂ ಆಗಿಲ್ಲ ಅಂದರೆ ಮಾತ್ರ ಇವ್ರು ಆಡ್ತಾರೆ. ಆ ಥರ ಇಂಥ ಅಕ್ಕ ಯಾರಿಗೂ ಇರ್ತಾರೆ ಈ ಪ್ರಪಂಚದಲ್ಲೇ ಯಾರಿಗೂ ಇಲ್ಲ, ನನಗಿಂತ ಅಕ್ಕಂದಿರಿದ್ದಾರೆ.
ಅಲ್ಲ, ಸ್ವಲ್ಪ ಗೌರವ ಬಿಡ್ವೇನು?
ಆ ಗೌರವ ನಿನಗೆ ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ. ಏಯ್ ಸರಿ, ಥು, ಕಳ್ಸ್ಕೊಳ್ಳೋ ಕಳ್ಸ್ಕೊಳ್ಳೋ.
ಈ ಕಪ್ಪಿ ನನಗೊಂದು ಫೋಟೋ ತೊಕ್ಕೊಳ್ಳೋಕ್ಕೂ ಬಿಟ್ಟಿಲ್ಲ. ಯಾವ ಫೋಟೋ ಪೋಸ್ ಕೊಡೋಕೋರು ಮಧ್ಯ ಬಂದು ಬಂದು ಹಿಂಗೆ ಮಾಡ್ತಾಯಿತ್ತು. ಇದರಲ್ಲಂತೂ ನಮ್ಮ ಅಕ್ಕನ ನೋಡಬೇಕಿತ್ತು. ಅವಳ ಮುಖದ ಎಕ್ಸ್ಪ್ರೆಷನ್ ನೋಡಿದ್ರೆ ನೀವು, ಇವ್ರು ನೋಡಿದ್ರೆ ಈ ಥರ ಅವ್ರು ಇಷ್ಟೊಂದು ಹೆದ್ರುಕೊಂತಾರ ಅಂತೀರ, ಆ ಥರ ಕಿರ್ಚಾಡಿದ್ಲು. ಮಾಲಲ್ಲಿರೋ ಅರ್ಧ ಜನ ಎಲ್ಲ ನಮ್ಮನ್ನೇ ನೋಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇದಂತೂ ನಿಜ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಹಿಂಗಡೆ ನೋಡಿ ಅಳ್ತಾವ್ರ ಅವ್ರು.
ಎಷ್ಟು ನಮಗ್ ಬೇಜಾರಾಗೋಯ್ತು ಅಂತ ಅಂದ್ರೆ,
ಅದೇ ಮಾಲಲ್ಲಿ ನನಗೆ ನಂಗೆ ನಮ್ಮ ಅಣ್ಣ ಸಿಕ್ಕಿದ್ರು. ನನ್ನ ತುಂಬ ಪ್ರೀತಿಯಿಂದ ಪಾಪು ಅಂತ ಕರೀತಾರೆ. ಎಲ್ಲೇ ಹೋದ್ರೂ ಅಷ್ಟೇ ತುಂಬ ಗುಡ್ ಆರ್ಟ್ ಪರ್ಸನ್ ಇವರಂತೂ. ಚಿಕ್ಕ ಮಕ್ಳು ಆಡೋ ಗೇಮ್ ಎಲ್ಲ ನಮ್ಮ ದೊಡ್ಡವ್ರು ಆಡ್ಕೊಂಡು ನಿಂತಿದ್ದಾರೆ. ಆ ಕೋಳಿಯವ್ರು ಆಡೋದು ನೋಡಿ ಅದಕ್ಕೂ ಭಯ ಆಗ್ಬಿಟ್ಟು ಅದು ಸ್ಟಾಪ್ ಆಗಿಬಿಡ್ತು. ಗೇಮ್ ಓವರ್ ಅಂದ್ಬಿಡ್ತು ಒಂದೇ ಸಲ.
Game over. ನಮ್ಮೂರ್ ಕ್ವಾಣ ಇದು. ಆಫ್ ಆಯ್ತಾ?
Amazing!
ಜೋರಾಗಡಿ.
ಆ.
ಸಾಕು ಬಾ, ನಾವ್ ಹಾಕ್ತೀವಿ ಈಗ.
ಈ ಗೇಮ್ ಏನಂದರೆ ಟಚ್ ಮಿನರ್ ಅಂತ. ಇದು ಟಚ್ ಆಗ್ದಂಗೆ ಅದನ್ನು ಏನಿರುತ್ತೆ ಅದು ಕೊಟ್ಟಿದ್ದಾರಲ್ವ, ಅದನ್ನು ಆಚೆ ತಗೊಬರಬೇಕು. ಟಚ್ ಆದರೆ ಲೈಟ್ ಆನ್ ಆಗುತ್ತೆ ಮತ್ತು ಸೌಂಡ್ ಬರುತ್ತೆ. ಟಚ್ ಆದರೆ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು. ಇದನ್ನು ಫುಲ್ ಕ್ಲಿಯರ್ ಮಾಡಿದ್ರೆ ಡಾಲ್ ಫ್ರೀ ಅಂತ ಹೇಳಿದರು. ಮೂರು ಚಾನ್ಸ್ ಮಾತ್ರ ಇರುತ್ತೆ. ನಾವು ಆಡಿದ್ವಿ, ಬಟ್ ಔಟ್ ಆಗೋದ್ವಿ.
ನಗು ಬರ್ಲಿಲ್ವಾ?
ನಿಮ್ ಕಣ್ ಮುಂದೆ ಮಾಡ್ಲಿಲ್ಲ.
ಎಷ್ಟು ನಮಗ್ ಬೇಜಾರಾಗೋಯ್ತು ಅಂತ ಅಂದ್ರೆ.
ಮೂರು ಜನನ ಈ ಗೇಮ್ ಆಡಿದ್ವಿ, ಬಟ್ ನಾವಿಬ್ಬರು ಔಟ್ ಆಗೋದ್ವಿ. ನಮ್ಮ ಸಿಸ್ಟರ್ ಮಾತ್ರ ಮೂರು ಚಾನ್ಸಲ್ಲಿ ಲಾಸ್ಟ್ ಚಾನ್ಸಲ್ಲಿ ಅವ್ರು ವಿನ್ ಆದರು. ಸೊ ವಿನ್ ಆದರೆ ಒಂದು ಡಾಲ್ ಫ್ರೀ ಅಂತ ಹೇಳಿದ್ರಲ್ಲ, ಸೊ ಒಂದು ಡಾಲ್ ಕೊಟ್ಟಿದ್ದರು. ಆ ಡಾಲ್ ಯಾವ ಥರ ಐತೆ ಸೇಮ್ ನಮ್ಮ ಸಿಸ್ಟರ್ ಥರನೇ ಐತೆ. ಇವರೇ ಗೇಮ್ನ ವಿನ್ ಆಗಿದ್ದು. ಸೊ ಇವ್ರಿಗೆ ಈ ಡಾಲ್ ಕೊಟ್ಟಿದ್ದು ಸೇಮ್ ಡಿಟ್ಟೋ ಇವ್ರಂಗೆ ಐತೆ.
ಖುಷಿಯಾಗಿದೆ, ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಾವೆಲ್ಲ ಸುತ್ತಾಡ್ಕೊಂಡು ಮೂವಿ ನೋಡ್ಕೊಂಡು ಮನೆಗೆ ಹೋದ್ವಿ. ಈ ಮೂವಿ ಯಾವ್ದು ಅಂತ ಗೊತ್ತಿರೋ ಕಮೆಂಟ್ ಮಾಡಿ.
ಯಾರ್ದ ಮದುವೆ? ಅಮಿತಾಬ್ ಬಚ್ಚನ್. ಅವನಿಗೆ ಆಗಿದೆ. ಓ, ಇದು ಸತೀಶ ಅಲ್ಲ.
ಮನೆ ಫಂಕ್ಷನ್ದು ಮತ್ತು ಗಣೇಶನ ಹೂವು ಎಲ್ಲ ಹರಿಯೋ ನೀರಿಗೆ ಬಿಡಬೇಕು ಅಂತಂದರು. ಅದಕ್ಕೋಸ್ಕರ ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಹತ್ತು ಕಿಲೋಮೀಟ್ರ್ ಅಲ್ಲಿಂದ ಬಂದಿರೋದು. ಮಿಡ್ ನೈಟಲ್ಲಿ ಯಾರಾದ್ರೂ ಮರ್ಡರ್ ಮಾಡಿರೋರು, ಕೊಲೆ ಮಾಡಿರೋರು ಇಷ್ಟು ಹೆದ್ರುಕೊಳ್ಳಲ್ಲ, ಅಷ್ಟು ಭಯದಲ್ಲಿ ಅದನ್ನ ಹಾಕ್ಬಿಟ್ಟು ಹೋಗಿದ್ದೀವಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತು.
ಹೂಗಳನ್ನ ತಗೊಂಡು ಶ್ರೀರಂಗಪಟ್ಟಣ ಹೊಳೆಗೆ ಹೋಗ್ತಾ ಇದೀವಿ.
ಮಿಡ್ ನೈಟ್ ಮಸಾಲ.
ಮಿಡ್ ನೈಟ್ ಅದು ಟೈಮ್ ಎಷ್ಟು ಅಂದ್ರೆ ಒಂದು ಹನ್ನೊಂದು ನಲ್ವತ್ತು. ಸೊ ನಮ್ಮ ಮನೇಲಿ ನಮ್ಮಮ್ಮ ಹೀಗೆ ಹೋಗಿ ಕ್ಲಿಯರ್ ಆಗ್ಬೇಕು ಅಂತ ಹೇಳಿದ್ರು. ಹೊರಟಿದೀವಿ ಗೈಸ್.
ಪ್ಲಾಸ್ಟಿಕ್ ಹಾಕಿ ನೀರೆಲ್ಲ ಗಲೀಜು ಮಾಡಿದ್ದೀರಾ, ಆ ಥರ ಈ ಥರ ಅಂತೆಲ್ಲ ಮೆಸೇಜ್ ಮಾಡಬೇಡಿ. ಅಲ್ಲಿ ಯಾವುದೇ ಒಂಚೂರು ಪ್ಲಾಸ್ಟಿಕ್ಕು ಹಾಕಿಲ್ಲ. ಹಾಕಿರೋದೇ ದೇವ್ರದ್ದು ಅಕ್ಕಿ ಮತ್ತು ಸತ್ಯನಾರಾಯಣ ಕೂರಿಸಿದ್ದು ಗಂಗೆ ನೀರು ಮತ್ತು ಹೂವು, ಇಷ್ಟು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಅದನ್ನ ಇಟ್ಕೊಬರೋಕೆ ಚೀಲದಲ್ಲಿ ಹಾಕ್ಕೊಬಂದು ಸುರಿದ್ಬಿಟ್ಟು ಹೋಗಿರೋದಷ್ಟೆ.
ಕಾರ್ ಬರ್ತದೆ, ಯಾವುದೋ ಕಾರೋ ಏನೋ.
ನಾವು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಮಾಡೋದು ಒಂದೊಂದೆಲ್ಲ ಕಿತಾಪತಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಶ್ರೀರಂಗಪಟ್ಟಣ ಎಷ್ಟು ಕಿಲೋಮೀಟರ್? Ten kilometre.
ಹತ್ತು ಕಿಲೋಮೀಟರ್ ಹೋಗ್ಬೇಕಾಗ ನಾವು.